Hi friends, welcome to my YouTube channel Kalachakra Star fifty nine. ಇಂದು ನಾವು ಮಂಗಳೂರಿನ ಕೊಡಿಯಾಲ್ ಬೈಲಿನಲ್ಲಿರುವ ಕುದ್ರೋಳಿ ಶ್ರೀ ಭಗವತಿ ಕ್ಷೇತ್ರಕ್ಕೆ ಭೇಟಿ ಕೊಡೋಣ. ಭಗವತಿ ದೈವಾರಾಧನೆಯ ಹಿನ್ನೆಲೆಯನ್ನು ನೋಡುವುದಾದರೆ, ಮಲಯಾಳಿ ಭಾಷೆ ಆಡುವ ಭಗವತಿ ದೈವಗಳ ಆರಾಧನೆಯನ್ನು ಕೇರಳದ ಉತ್ತರ ಮಲಬಾರಿನಿಂದ ಮಂಗಳೂರಿನವರೆಗೆ ವಾಸಿಸುವ ಮಲಯಾಳ ಮನೆಮಾತಿನ ಸಮುದಾಯಕ್ಕೆ ಸೇರಿದ ತೀಯ ಅಥವಾ ಬೆಲ್ಚಡ, ಮೋಯ ಅಥವಾ ಬೋವಿ, ವಣಿಯ ಅಥವಾ ಗಾಣಿಗ, ಶಾಲಿಯ ಅಥವಾ ನೇಕಾರ ಇತ್ಯಾದಿ ಜಾತಿಗಳವರು ಲಾಗಾಯ್ತಿನಿಂದ ಮಾಡಿಕೊಂಡು ಬರುತ್ತಿದ್ದಾರೆ. ಭಗವತಿ ದೈವದ ತೆಯ್ಯಂ ಆರಾಧನೆಯು ಹೋಲಿಕೆಯಲ್ಲಿ ತುಳುನಾಡಿನ ದೈವಾರಾಧನೆಯನ್ನು ನೆನಪಿಸುವಂತಿದೆ. ಭಗವತಿ ಆರಾಧನೆಯು ಉತ್ತರ ಕೇರಳದಲ್ಲಿ ವ್ಯಾಪಕವಾಗಿದೆ. ಅತ್ಯಂತ ಪ್ರಾಚೀನವಾದ ಕೊಡುಂಗಲ್ಲೂರು ಭಗವತಿ ಕ್ಷೇತ್ರವು ಹೆಚ್ಚು ಜನಪ್ರಿಯವಾಗಿದೆ. ಕಾಸರಗೋಡು ಜಿಲ್ಲೆ, ಮಂಗಳೂರು ತಾಲೂಕುಗಳ ಭಗವತಿಯ ಸ್ಥಳ ಪುರಾಣಗಳಲ್ಲಿ ಸಾಮಾನ್ಯವಾದ ಅಂಶವೆಂದರೆ, ಭಗವತಿಗಳು ತಮ್ಮ ಜೊತೆಗಾರರಾದ ಚಾಮುಂಡಿಗಳು, ಪುರುಷ ದೈವಗಳು ಮತ್ತು ಸಹಾಯಕ ದೈವಗಳ ಒಡಗೂಡಿ ದಾರುಕನೆಂಬ ದೈತ್ಯನನ್ನು ನಾಶ ಮಾಡಿ ಬಳಿಕ ನಾವೆಗಳಲ್ಲಿ ಕಡಲಿನಲ್ಲಿ ಸಂಚಾರ ಮಾಡುತ್ತಾ ಬೇರೆ ಬೇರೆ ಊರುಗಳಲ್ಲಿ ನೆಲೆ ನಿಲ್ಲುವ ಕಥೆ ಇದೆ. ದಾರುಕಾಸುರನ ವಧೆಗಾಗಿ ಶಿವನ ಕಣ್ಣಹನಿಯಿಂದ ಪಾರ್ವತೀದೇವಿಯ ಅಂಶಾತ್ಮಕ ಶಕ್ತಿಸ್ವರೂಪಿಣಿ ಭಗವತೀ ದೈವ ನವದುರ್ಗೆಯರಾಗಿ ಪ್ರಾದುರ್ಭಾವಗೊಂಡಳು ಎಂಬುದಾಗಿಯೂ ಕೂಡ ಹೇಳುತ್ತಾರೆ. ಕುದ್ರೋಳಿ ಶ್ರೀ ಭಗವತಿ ಕ್ಷೇತ್ರಕ್ಕೆ ಕ್ರಿಸ್ತ ಶಕ ಸಾವಿರದ ಒಂಬೈನೂರ ಎಂಟು ಒಂಬತ್ತರಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಭೇಟಿ ನೀಡಿದ್ದು, ಅವರ ನೆನಪಿಗಾಗಿ ಗುರುಗಳ ಬಿಂಬವನ್ನು ಕ್ಷೇತ್ರದ ಎಡಭಾಗದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಕೇರಳ ರಾಜ್ಯದಲ್ಲಿ ಜಾತಿ ಮತಭೇದಗಳು ಹೆಚ್ಚಾಗಿದ್ದ ಕಾಲದಲ್ಲಿ ನಾರಾಯಣ ಗುರುಗಳು ಸಮಾಜ ಸುಧಾರಕರಾಗಿ ಉದಯಿಸಿ ಸಮಾಜದ ತಾರತಮ್ಯಗಳನ್ನು ಕಡಿಮೆ ಮಾಡಲು ಇಡೀ ಜೀವನವನ್ನು ಮುಡಿಪಾಗಿಟ್ಟರು. ಅವರು ಪ್ರತಿಪಾದಿಸಿದ ತತ್ವ ಜಗತ್ತಿನಲ್ಲಿರುವುದು ಒಂದೇ ಜಾತಿ, ಒಂದೇ ಮತ ಹಾಗೂ ಒಂದೇ ದೇವರು ಎಂಬ ಸತ್ಯವಾಕ್ಯವನ್ನು. ಜಾತೀಯತೆ, ಅಸ್ಪೃಶ್ಯತೆ ಎಂಬ ವಿಷವೃಕ್ಷವು ಸಮಾಜದ ಕೆಳವರ್ಗದ ಜನಸಮೂಹವನ್ನು ಶೋಷಿಸುತ್ತಿರುವ ಘೋರ ಕ್ರೌರ್ಯದ ತುರಿಯಾವಸ್ಥೆಯಲ್ಲಿ ಈಳವ ಎಂಬ ಅಸ್ಪೃಶ್ಯ ಜಾತಿಯಲ್ಲಿ ನಾರಾಯಣ ಗುರುಗಳು ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಮದನ್ ಆಸನ್ ಹಾಗೂ ಕುಟ್ಟಿ ಅಮ್ಮಾಳ್ ಎಂಬ ದಂಪತಿಗಳಿಗೆ ಜನಿಸಿದರು. ಈಳವ ಜಾತಿ ಕೇರಳದ ಅಸ್ಪೃಶ್ಯ ಜಾತಿಗಳಲ್ಲಿ ಒಂದಾಗಿದ್ದಿತು. ಕೇರಳದಲ್ಲಿ ಈಳವ ಜಾತಿಗೆ ಸೇರಿದ ಜನರ ಸಂಖ್ಯೆ ಶೇಕಡ ಮೂವತ್ತರಷ್ಟು ಇದ್ದಿತ್ತು. ನಾರಾಯಣ ಗುರುಗಳು ಕೇವಲ ಈಳವ ಜಾತಿಯವರನ್ನಲ್ಲದೆ ಸಮಸ್ತ ಅಸ್ಪೃಶ್ಯ ನಿಮ್ನವರ್ಗದವರನ್ನು ಎಲ್ಲ ಸ್ತರಗಳಲ್ಲಿ ಮೇಲೆ ತರಲು ಮಾಡಿದ ಅವರ ಪ್ರಯತ್ನವನ್ನು ಅವರ ಬದುಕಿನ ಮಹತ್ ಸಾಧನೆ ಎನ್ನಬಹುದು. ಆ ಕಾಲಘಟ್ಟದಲ್ಲಿ ಕೆಳಜಾತಿಯವರಿಗೆ ದೇವಸ್ಥಾನಗಳಲ್ಲಿ ಪ್ರವೇಶವಿರಲಿಲ್ಲ. ಅವರಿಗೆ ಅಲ್ಲಿ ಪೂಜೆ ಮಾಡುವ ಹಕ್ಕನ್ನು ನಿರಾಕರಿಸಲಾಗಿತ್ತು. ಶಿವರಾತ್ರಿಯ ದಿನ ಶ್ರೀ ನಾರಾಯಣ ಗುರುಗಳು ಅರುವಿಪ್ಪುರಂ ಎಂಬಲ್ಲಿ ಎಲ್ಲ ವಿಜೃಂಭಣೆಯೊಂದಿಗೆ ಶಿವಮೂರ್ತಿಯನ್ನು ಪ್ರತಿಷ್ಠಾಪಿಸಿದರು. ಮೇಲ್ಜಾತಿ ದೇವಸ್ಥಾನಗಳಿಗೆ ಪ್ರವೇಶ ನಿರಾಕರಿಸಲ್ಪಟ್ಟ ಜನರಿಗೆ ಅರವಿಪ್ಪುರಂನಲ್ಲಿ ಮುಕ್ತವಾದ ಪ್ರವೇಶ ದೊರಕಿತು. ಈ ಧಾರ್ಮಿಕ ಕ್ರಿಯೆಯು ಹಿಂದೂ ಸಮಾಜದಲ್ಲಿ ಪುನರ್ಪ್ರತಿಷ್ಠಾಪನೆಗೆ ದಾರಿ ಮಾಡಿಕೊಟ್ಟಿತು. ಈಗ ನೀವು ನೋಡುತ್ತಿರುವ ವೀರಕಲ್ಲು ಅಥವಾ ಶಿಲಾಸ್ತಂಭಕ್ಕೆ ಬಹಳ ಪುರಾತನ ಇತಿಹಾಸವಿದೆ. ಕೇರಳದ ಬೆಳ್ಳಪ್ಪನಾಡು ಎಂಬ ಪ್ರದೇಶದ ರಾಜವಂಶಸ್ಥರ ಇಡೀ ಚರಿತ್ರೆಯನ್ನು ಶಿಲಾಸ್ತಂಭದಲ್ಲಿ ಕೆತ್ತಲಾಗಿದ್ದು ದೈವೀ ಶಕ್ತಿಯನ್ನು ಹೊಂದಿದೆ. ಹಿಂದೆ ಸಮುದ್ರದಲ್ಲಿ ಈ ಶಿಲಾಸ್ತಂಭ ತೇಲಿ ಬಂದಿತ್ತು ಎಂಬುದು ಜನರ ನಂಬಿಕೆ. ಶಿಲಾಸ್ತಂಭದ ಜೊತೆಯಲ್ಲಿ ಒಂದು ಮರದ ಧ್ವಜಸ್ತಂಭವೂ ಕೂಡ ತೇಲಿ ಬಂದಿದ್ದು ಮೀನು ಹಿಡಿಯುವ ಬೆಸ್ತರಿಗೆ ಇದು ಕಾಣಸಿಗುತ್ತದೆ. ಬೆಸ್ತರು ಇದರ ಶಕ್ತಿಯನ್ನು ಅರಿತು ಮಂಗಳೂರಿನಲ್ಲಿರುವ ಎಲ್ಲ ದೇವಸ್ಥಾನಗಳಿಗೂ ವಿಷಯ ಮುಟ್ಟಿಸುತ್ತಾರೆ. ಆದರೆ ಸಮುದ್ರದಲ್ಲಿ ತೇಲಿ ಬಂದ ಧ್ವಜಸ್ತಂಭವನ್ನು ಕದ್ರಿ ಶ್ರೀ ಮಂಜುನಾಥ ದೇವಾಲಯದವರಿಗೂ ಶಿಲಾಸ್ತಂಭವನ್ನು ಶ್ರೀ ಭಗವತಿ ಕ್ಷೇತ್ರದವರಿಗೆ ಮಾತ್ರ ಮುಟ್ಟಲು ಸಾಧ್ಯವಾಗುತ್ತದೆ. ಈಗಲೂ ಶಿಲಾ ಮತ್ತು ಧ್ವಜಸ್ತಂಭಗಳನ್ನು ಎರಡೂ ಕ್ಷೇತ್ರಗಳಲ್ಲಿ ಕಾಣಬಹುದು. ದಕ್ಷಿಣದ ತ್ರಿಕರಿಪುರದ ಸಮೀಪದ ಕೊಯಂಗರ ಎಂಬಲ್ಲಿಂದ ತೊಡಗಿ ಉತ್ತರದ ಸೋಮೇಶ್ವರದವರೆಗಿನ ಹನ್ನೊಂದು ಸ್ಥಳಗಳಲ್ಲಿ ಮೋಯ ಸಮುದಾಯದವರು ಆರಾಧಿಸುವ ಭಗವತಿಗಳನ್ನು ವಿವಿಧ ಹೆಸರುಗಳಲ್ಲಿ ಸ್ಥಾಪಿಸಲಾಗಿದೆ. ಮೇಲೆ ಹೇಳಿದ ಸಹಾಯಕ ದೈವಗಳಲ್ಲಿ ಗುಳಿಗ, ಬೊಬ್ಬರ್ಯ, ಪಂಜುರ್ಲಿ ಇತ್ಯಾದಿ ತುಳುವರು ಆರಾಧಿಸುವ ದೈವಗಳು ಇರುವ ಸಂಕರವನ್ನು ಕಾಣುತ್ತೇವೆ. ಭಗವತಿಯ ಜೊತೆ ಚಾಮುಂಡಿಯರು, ವೀರರನ್ನು ಪ್ರತಿನಿಧಿಸುವ ಪುರುಷ ದೈವಗಳು ಮಲಯಾಳ ಮೂಲದ್ದಾಗಿದೆ. ಉಗ್ರಸ್ವರೂಪದ ವಿಷ್ಣುಮೂರ್ತಿ ದೈವವು ಮಂಗಳೂರಿನ ಕುಡುಪ್ಪಾಡಿ ಎಂಬಲ್ಲಿ ಉದ್ಭವವಾಗಿ ದಕ್ಷಿಣದ ವಿವಿಧ ಸ್ಥಾನಗಳಲ್ಲಿ ನೆಲೆ ಊರಿದಂತೆ ಕಂಡುಬರುತ್ತದೆ. ಭಗವತಿ ಮತ್ತು ಪರಿವಾರ ದೈವಗಳು ದಕ್ಷಿಣದಿಂದ ಉತ್ತರಕ್ಕೆ ಸಂಚರಿಸಿದ ಯಾತ್ರೆಗಳಿಗೂ ತುಳುನಾಡ ಭೂತಗಳ ಸಂಚಾರ ಯಾತ್ರೆಗಳಿಗೂ ಒಂದು ಸಾದೃಶ್ಯವನ್ನು ನಾವು ಕಾಣಬಹುದಾಗಿದೆ. ಭಗವತಿಗಳ ಮತ್ತು ಭೂತಗಳ ಸಂಚಾರ ಯಾತ್ರೆ ಎಂದರೆ ಅವುಗಳನ್ನು ಆರಾಧಿಸುವ ಸಮುದಾಯಗಳು ವಲಸೆ ಹೋದ ದಾರಿಗಳೇ ಆಗಿವೆ ಎಂದು ವಿದ್ವಾಂಸರು ಗುರುತಿಸಿದ್ದಾರೆ.
ಮಂಗಳೂರು ಮತ್ತು ಕೇರಳಾದ್ಯಂತ ಇರುವ ಹದಿನೆಂಟು ಭಗವತಿ ಕ್ಷೇತ್ರಗಳಲ್ಲಿ ಕುದ್ರೋಳಿ ಶ್ರೀ ಭಗವತಿ ಕ್ಷೇತ್ರವು ಅನೇಕ ವಿಚಾರಗಳಲ್ಲಿ ಗಮನೀಯವಾಗಿದೆ. ಇದಕ್ಕೆ ಕಾರಣ ತಾಯಿ ಭಗವತಿಗೆ ಪಾಡಾಂಗರೆ ಐವರು, ಚೀರುಂಭ ನಾಲ್ವರು ಮತ್ತು ಪುಲ್ಲೂರಾಳಿ ಐವರು ಭಗವತಿಯರೆಂಬ ಹದಿನಾಲ್ಕು ದೈವೀ ಶಕ್ತಿಗಳಿವೆ. ಈ ಮೂರು ಭಗವತಿಯ ಹದಿನಾಲ್ಕು ಸ್ವರೂಪವನ್ನು ಕುದ್ರೋಳಿ ಶ್ರೀ ಭಗವತಿ ಕ್ಷೇತ್ರದಲ್ಲಿ ಮಾತ್ರ ಕಾಣಲು ಸಾಧ್ಯ. ಶ್ರೀ ಕ್ಷೇತ್ರವು ಭಗವತಿಯ ಸಂಗಮ ಸ್ಥಳವಾಗಿದೆ. ಆದ್ದರಿಂದಲೇ ಈ ಕ್ಷೇತ್ರವನ್ನು ಕೂಟಕ್ಕಳ ಎಂಬುದಾಗಿ ಕರೆಯುತ್ತಾರೆ. ಚರಿತ್ರೆಯ ಪುಟಗಳಲ್ಲಿ ಹೇಳಿರುವಂತೆ ಶ್ರೀ ಕ್ಷೇತ್ರವು ಹಿಂದೆ ಕಡಲ ಕಿನಾರೆಯಲ್ಲಿತ್ತು. ಮುಂದೆ ದೇವಿಯ ಇಚ್ಛೆಯಂತೆ ಈಗಿರುವ ಕೊಡಿಯಾಲ ಬೈಲಿಗೆ ಕ್ಷೇತ್ರವನ್ನು ಸ್ಥಳಾಂತರಿಸಲಾಯಿತು. ಕೊಡಿಯಾಲ ಬೈಲಿನ ಪ್ರದೇಶ ಹಿಂದೆ ಕೋಟೇಶ್ವರ ವಂಶದ ಬ್ರಾಹ್ಮಣರಿಗೆ ಸೇರಿದ ಜಾಗವಾಗಿತ್ತು. ಈ ಮನೆತನದ ಮಂಜಣ್ಣಯ್ಯ ಎಂಬುವರಿಗೆ ಪುತ್ರ ಸಂತತಿ ಇರಲಿಲ್ಲ. ತಾಯಿ ಭಗವತಿ ಇವರ ಸ್ವಪ್ನದಲ್ಲಿ ಬಂದು ದೇವಾಲಯ ನಿರ್ಮಾಣಕ್ಕೆ ಸ್ಥಳಾವಕಾಶ ಕೊಟ್ಟರೆ ಪುತ್ರ ಸಂತತಿಯನ್ನು ಕರುಣಿಸುತ್ತೇನೆ ಎಂಬುದಾಗಿ ನುಡಿಯುತ್ತಾಳೆ. ಇದರಂತೆ ಮಂಜಣ್ಣಯ್ಯ ಭೂಮಿಯನ್ನು ದೇವಿಗೆ ದಾನವಿತ್ತಾಗ ಇವರ ವಂಶಾಭಿವೃದ್ಧಿಯಾಗುತ್ತದೆ. ಇದಕ್ಕೆ ನಿದರ್ಶನ ಎನ್ನುವಂತೆ ಈಗಲೂ ಈ ಬ್ರಾಹ್ಮಣ ವಂಶಸ್ಥರು ಕೊಡಿಯಾಲ್ ಬೈಲಿನಲ್ಲಿದ್ದು ಕ್ಷೇತ್ರಕ್ಕೆ ಭೇಟಿ ನೀಡುತ್ತಿರುತ್ತಾರೆ. ಸಂತಾನ ಭಾಗ್ಯವನ್ನು ಕರುಣಿಸುವ ವಿಶೇಷ ಶಕ್ತಿ ಭಗವತಿ ತಾಯಿಗಿದ್ದು ವಿದ್ಯೆಗೆ ಸರಸ್ವತಿಯಾಗಿ, ಧನ ಸಂಪಾದನೆಗೆ ಲಕ್ಷ್ಮಿಯಾಗಿ ಭಕ್ತರನ್ನು ಪೊರೆಯುತ್ತಾಳೆ. ಮಂಗಳೂರಿನ ಪಿ ವಿ ಎಸ್ ಕಲಾಕುಂಜ ರಸ್ತೆಯಲ್ಲಿ ಸ್ವಲ್ಪ ದೂರ ಸಾಗಿದರೆ ಕುದ್ರೋಳಿ ಶ್ರೀ ಭಗವತಿ ಕ್ಷೇತ್ರವನ್ನು ನೋಡಬಹುದು. ಭಗವತಿಯ ಶಕ್ತಿ ಜೊತೆಗೆ ಈಶ್ವರನ ಶಕ್ತಿಯು ಕ್ಷೇತ್ರದಲ್ಲಿದ್ದು ಅನೇಕ ದೈವ ಸಂಕೀರ್ಣಗಳು ಇಲ್ಲಿ ನೆಲೆಸಿವೆ. ಪ್ರತಿದಿನ ತ್ರಿಕಾಲ ಪೂಜೆಯ ಜೊತೆಗೆ ಸಂಕ್ರಾಂತಿ ಪೂಜೆ, ನವರಾತ್ರಿ ಪೂಜೆ, ಪ್ರತಿ ವರ್ಷ ನಡಾವಳಿ ಉತ್ಸವ, ಐದು ವರ್ಷಗಳಿಗೊಮ್ಮೆ ಭರಣಿ ಮಹೋತ್ಸವ ಮತ್ತು ಹಲವಾರು ವರ್ಷಗಳಿಗೊಮ್ಮೆ ಕಳಿಯಾಟ ಉತ್ಸವ ಕ್ಷೇತ್ರದಲ್ಲಿ ವಿಜೃಂಭಣೆಯಿಂದ ನಡೆಯುತ್ತದೆ.
जय भगवती देवी नमो वरदे, जय पाप विनाशिनि बहुफलदे। जय भगवती देवी नमो वरदे, जय पाप विनाशिनि बहुफलदे। जय शुम्भ निशुम्भ कपालधरे, जय शुम्भ निशुम्भ कपालधरे। प्रणमामि तु देवी नरार्तिहरे, प्रणमामि देवी नरार्ति हरे। जय भगवती देवी नमो वरदे। जय चन्द्र दिवाकर नेत्रधरे, जय चन्द्र दिवाकर नेत्रधरे, जय पावक भूषित वक्त्रवरे, जय भैरव देह नीलीन परे, जय अंधक दैत्य विशोष करे। जय भगवती देवी नमो वरदे। जय महिषविमर्दिनि शूलकरे, जय महिषविमर्दिनि शूलकरे, जय लोक समस्तक पाप हरे। जय देवी पितामह विष्णुनते, जय भास्कर शक्रशिरोवनते। जय भगवती देवी नमो वरदे।